ಏ ಇದ್ಯಾಕ್ರಿ ಸುಮ್ಮನೆ ಆಗ್ಬಿಟ್ರದ?
ವಾ, ಏನಮ್ಮಿ?
ಅಲ್ಲ ಕಣ್ಮಾರಯ್ಯ, KRNagarಕ್ಕೆ ಹೋಗ್ಬಿಡ್ತೀನಿ ಅನ್ನಲ್ಲ, ಏನು ಹೇಳ್ತಾನೆ ಇಲ್ಲ.
ಏನು ಹೇಳ್ಬೇಕು ನಿಂಗೆ? ಆಲೆ ರೆಡಿನೇ ಆಯ್ತದೆಯಲ್ಲ, ಇನ್ನೇನು ಹೇಳ್ಬೇಕು ಅಂತ?
ಅಲ್ಲ ಕಣ್ಮಾರಯ್ಯ, ರೆಡಿ ಆಗ್ಬಿಟ್ರೆ ಹೊಂಟೋಗ್ಬಿಡ್ತೀನಿ ಅಂತವ, ಖರ್ಚಿಗೆ 1 ರೂಪಾಯಿ ಕಾಸಿಲ್ಲ, ಹೆಂಗ್ ಹೋಗಣ ಹೇಳು?
ಅವ ಅಕ್ಕಗೆ ಮಾಡಕ್ಕೆ ಬಂಗಿಲ್ಲ, ಅಕ್ಕ ಅಕ್ಕಂಗೆ ಆಡ್ತಾವಳೆ. ನೀನು ಕುಣಿತದೀಯಲ್ಲ, ಮನೇಲಿ ನಾಲ್ಕಾಣಿ ದುಡ್ಡಿಲ್ಲ. ಕರವ್ ನಿಂತೋಗ ಆಲೆಯ 3 ತಿಂಗಳಾಗಕ್ಕೆ ಬತ್ತು, ಯಾವ್ದ್ರಲ್ಲಿ ಕೂಡನೆ?
ಅಲ್ಲ ಕಣ್ರಿ, ನಾನು ಎಲ್ಲಾದ್ರೂ ಹೋಗ್ಬೇಕು ಅಂದ್ರೆ 1 ರೂಪಾಯಿ ದುಡ್ಡಿಲ್ಲ ನಿಮ್ಮ ಹತ್ರ. ಅದೇ ನಿಮ್ಮ ಮನೆಯವ್ರು ಎಲ್ಲಾರು ಹೋಗ್ಬೇಕು ಅಂದ್ರೆ?
ಏ ಹೋಗಿ ಒಳಗಡೆ ಬಂಗ ಇದ್ರೆ ಮಾಡೋಗು. ನಾನೇ ನಾಲ್ಕಾಣಿ ದುಡ್ಡಿಲ್ಲ ಅಂತ ಸಾಯ್ತಾವ್ನಿ. ಯಾರಾದರೂ ಅಷ್ಟೇ ಮನೆಯವರು ಅವ್ರವ್ರು ಹೋಗ್ಬೇಕು ಅಂದ್ರೆ ಅವ್ರವ್ರ ದುಡ್ಡೇಯ. ನಾನೇಯ ಅಯ್ಯೋ ಶಿವನೇ ರಾಮನೇ ಅಂತವನಿ, ನಾಲ್ಕಾಣಿ ದುಡ್ಡಿಲ್ಲನೇ KRNagarಕ್ಕೆ ಹೋಯ್ತಾಳಂತೆ KRNagarಕ್ಕೆ. ನಡಿ ನಡಿ, ಅದೇನು ಕೆಲಸ ಮಾಡೋಗು.
ಈ ವಯ್ಯಂತವು ಜಗಳ ಆಡಿದ್ರೆ ಪ್ರಯೋಜನ ಇಲ್ಲ, ನೈಸ್ ಮಾಡಿ ಹೋಗ್ಬೇಕು. ನಾನೇ ಒಂದು 500 ರೂಪಾಯಿ ಇಟ್ಕೊಂಡಿನಿಲ್ಲ, ಅದರಲ್ಲೇ ಹೋಗ್ಬಿಟ್ಟು ಬರ್ತೀನಿ ತಡೀರಿ, ನೈಸ್ ಮಾಡ್ತೀನಿ ಒಂಚೂರ. ಬಿಡ್ರಿ, ಅದಕ್ಕೆ ಯಾಕ್ರಿ ಹೆಂಗೆ ಕೋಪ ಮಾಡ್ಕೊತೀರಿ? ನಾನೇ ಒಂದು 500 ರೂಪಾಯಿ ಇಟ್ಕೊಂಡಿನಿ ಕಣ್ರಿ, ಅದರಲ್ಲೇ ಹೋಗ್ಬಿಟ್ಟು ಬರ್ತೀನಿ.
ಲೇ ಹೋಗಿ ಭಂಗ ಮಾಡೋಗು, ಹೊಸ ಕರ ಹಾಕಕ್ ಬಂದೈತೆ, ಮನೇಲಿ ಹೋಗೋನು ಇಲ್ಲ, KRNagarಕ್ಕೆ ಹೋಯ್ತಾಳಂತೆ.
ಅಯ್ಯೋ ಅಲ್ಲ ಕಣ್ರಿ, ಅವ ಅಕ್ಕಂಗೆ ಬರ್ತೀನಿ ಅಂತ ಹೇಳ್ಬಿಟ್ಟಿನಿ ಕಣ್ರಿ. ಏ ಇನ್ನೇನಾರ ಅನ್ಕತ್ತಲ್ ಕಣ್ರಿ ಅವಕ್ಕ. ಏ ಒಂದು 12 ಗಂಟೆ ಅಷ್ಟೊತ್ತಿಗೆ ವಾಪಸ್ ಬಂದ್ಬಿಡ್ತೀನಿ ಕಣ್ರಿ, ಹೋಗ್ಬಿಟ್ಟು ಬರ್ತೀನಿ ಸುಮ್ಮನಿರ್ರಿ.
ಏನಾದರೂ ಮಾಡ್ಕೊಳ್ರವ, ಹೊಸ ಗಿಸ ಕರ ಹಾಕ್ಬೇಕು ಆಗಿರೋದು ನಿಂಗೆ.
ಅಯ್ಯೋ ಮಾರಾಯ ಸುಮ್ಮನಿರು, 12 ಗಂಟೆ 1 ಗಂಟೆ ಅಷ್ಟೊತ್ತಿಗೆ ಆಲೆ ಊರಲ್ಲೇ ಇರ್ತೀನಿ ಕಂತೆ. ಅಯ್ಯೋ ಇವ ಸಂತೆ ಅಲ್ವೇನ್ರಿ, ಸಂತೆ ಸಾಮಾನು ಬೇಡವಾ? ಸಂತೆ ಸಾಮಾನು ತರಕಾದ್ರೂ ಒಂದು 200 ರೂಪಾಯಿ ಕೊಡು ಮಾರಾಯ, ಎಲ್ಲಿಂದ ನನ್ನ ದುಡ್ಡ?
ಯವ್ವ ದುಡ್ಡು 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 ಅಂತ ಪ್ರಾಣ ತಿಂತಾಳೆ. ಅಲ್ಲಿ ಹೋಗು ಒಳಗಡೆ, ಹಂಗಿನ ತಾಕಿವ್ನಿ, ಒಂದು 200 ರೂಪಾಯಿ ಐತೆ ತಕೋಗಬ. ಖರ್ಚಿಗೆ ಅಂತ ಇಟ್ಕೊಂಡಿದೆ, ಯಾತ್ಕಾದ್ರೂ ಬೇಡವಾ ಅಂತ ಅದನ್ನೂ ಕಿತ್ಕೊಬಿಟ್ಲು ಹೊತ್ತಾಗೆ.
ಅಲ್ಲ ಬೆಳಿಗ್ಗೆ ಎದ್ರೆ ನಾಷ್ಟನೇ ಬೇಕು ಅಂತೀರಿ, ಒಂದು ಉಪ್ಸಾರು ಮಾಡಿದ್ರು ಉಣ್ಣಕ್ಕಿಲ್ಲ. ಯಾವ್ದ್ರಲ್ಲಿ ಮಾಡನೆ? ತರಕಾರಿ ಇಲ್ಲನೆ, ಮನೆಗೆ ಸಾಮಾನು ಇಲ್ಲನೆ, 200 ರೂಪಾಯಿಗೆ ಏನು ಬರ್ತದೆ ಅನ್ಕೊಂಡಿದ್ದೀರಿ? ಏನು ಬರಕಿಲ್ಲ.
ಏ ಬರಶ್ನೆ ತರೋಲೇ, ಇರೋದ್ರಲ್ಲಿ ತರೋಗು, ಮುಂದಿನ ವಾರ ಬೇಕಾದ್ರೆ ಹೋಗಿ ತತ್ತೀನಿ ನಾನು.
ಸರಿ ಕಣ್ರಿ ಆಯಿತು.